ಹರೇ ಶ್ರೀನಿವಾಸ. ಸ್ನೇಹಿತರೆ, ನಾಳೆಯ ದಿವಸ ಜನವರಿ ಇಪ್ಪತ್ತೈದನೇ ತಾರೀಕು ಶನಿವಾರ ನಾವು ಷಡ್ತಿಲ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಪುಷ್ಯ ಮಾಸದ ಕೃಷ್ಣ ಪಕ್ಷದ ಏಕಾದಶಿ, ಇದನ್ನು ಷಡ್ತಿಲಾ ಏಕಾದಶಿ ಅಂತ ಕರೆಯಲಾಗುತ್ತೆ. ಯಾಕೆ ಹೀಗೆ ಷಡ್ತಿಲಾ ಏಕಾದಶಿ ಅಂತ ಕರೀತಾರೆ? ಈ ಏಕಾದಶಿಯ ಮಹತ್ವ ಏನು? ಯಾಕೆ ನಾವು ಈ ಏಕಾದಶಿಯನ್ನು ಆಚರಣೆ ಮಾಡಬೇಕು? ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಂತೆ. ಷಡ್ತಿಲ ಅಂತಂದರೆ ಏನು? ತಿಲ ಅಂತಂದರೆ ಎಳ್ಳು, ಷಡ್ ಅಂದರೆ ಆರು ವಿಧ ಅಲ್ವಾ? ಆರು ವಿಧವಾಗಿ ಎಳ್ಳಿಗೆ ಸಂಬಂಧಿಸಿದ್ದು ಅಂತ ಅರ್ಥ. ಅಂದರೆ ನಾವು ಈ ಏಕಾದಶಿಗೆ ಈ ಒಂದು ಎಳ್ಳನ್ನು ಆರು ಬಗೆಯಲ್ಲಿ ಉಪಯೋಗವನ್ನು ಮಾಡಬೇಕು ಅಂತ. ಹಾಗಾಗಿ ಈ ಏಕಾದಶಿಗೆ ಷಡ್ತಿಲಾ ಏಕಾದಶಿ ಅಂತ ಕರೀತಾರೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ನಾವು ಮಾಡಿರ್ತಕ್ಕಂತಹ ಪಾಪಗಳ ಪರಿಹಾರಕ್ಕಾಗಿ ನಾವು ಏಕಾದಶಿ ವ್ರತಗಳನ್ನು ಆಚರಣೆಯನ್ನು ಮಾಡ್ತೀವಿ. ಹಾಗೆಯೇ ನಾವು ಮಾಡಿರುವಂತಹ ಪಾಪಗಳನ್ನು ಕಳೆಯೋದೇನೆ ಎಳ್ಳು ಅಂತ ಹೇಳ್ತೀವಿ. ಹಾಗಾಗಿ ಪಿತೃಗಳ ಕಾರ್ಯದಲ್ಲಿ ಎಳ್ಳನ್ನು ಬಳಸಲಾಗುತ್ತೆ. ಹಾಗೆಯೇ ಸಂಕ್ರಾಂತಿಯ ದಿನಗಳಲ್ಲಿ ನಾವು ಎಳ್ಳಿನ ದಾನವನ್ನು ಮಾಡ್ತೀವಿ, ತಿನ್ನೋದಕ್ಕೂ ಉಪಯೋಗಿಸ್ತೀವಿ, ಮತ್ತು ಮೈಗೆ ಹಚ್ಕೊಂಡು ಸ್ನಾನವನ್ನು ಮಾಡ್ತೀವಿ. ಹೀಗೆ ನಾವು ಎಳ್ಳಿನ ಬಳಕೆಯನ್ನು ಮಾಡ್ತೀವಿ. ಇದಕ್ಕೆಲ್ಲ ಏನು ಕಾರಣ ಅಂತಂದರೆ ಪಾಪಗಳ ಪರಿಹಾರ ಸ್ನೇಹಿತರೆ. ಹಾಗಾಗಿ ನಾವು ಎಳ್ಳನ್ನು ಪಾಪಗಳ ಪರಿಹಾರಕ್ಕಾಗಿ ಉಪಯೋಗವನ್ನು ಮಾಡ್ಕೊತೀವಿ. ಹಾಗೆಯೇ ಈ ಏಕಾದಶಿ, ನಾಳೆ ಬರ್ತಕ್ಕಂತಹ ಏಕಾದಶಿ ಎಳ್ಳಿಗೆ ಸಂಬಂಧಪಟ್ಟಂತಹ ಆರು ಕಾರ್ಯಗಳನ್ನು ಮಾಡಬೇಕು ಅಂತ ಶಾಸ್ತ್ರಗಳಲ್ಲಿ ಹೇಳಿದೆ. ಏನು ಆರು ಕಾರ್ಯಗಳು ಅಂತ ನೋಡೋದಾದರೆ, ಎಳ್ಳಿನ ಸ್ನಾನವನ್ನು ಮಾಡಬೇಕು ಅಂತಂದರೆ ಎಳ್ಳು ಹಾಕಿರ್ತಕ್ಕಂಥ ನೀರಿನಿಂದ ಸ್ನಾನವನ್ನು ಮಾಡಬೇಕು, ಮತ್ತು ಎಳ್ಳನ್ನು ಪುಡಿ ಮಾಡಿ ಹಚ್ಕೊಂಡು ಸ್ನಾನವನ್ನು ಮಾಡಬೇಕು, ಎಳ್ಳಿನ ಹೋಮವನ್ನು ಮಾಡಬೇಕು, ಮತ್ತು ಎಳ್ಳು ನೀರಿನೊಂದಿಗೆ ತರ್ಪಣವನ್ನು ಕೊಡೋದು, ಎಳ್ಳು ಹಾಕಿರ್ತಕ್ಕಂತಹ ನೀರನ್ನು ಸೇವನೆ ಮಾಡೋದು ಅಥವಾ ಎಳ್ಳನ್ನು ತಿನ್ನೋದು. ಅಂದರೆ ಏಕಾದಶಿ ದಿವಸ ಎಳ್ಳು ತಿನ್ನೋದಕ್ಕೆ ಬರೋದಿಲ್ಲ ಉಪವಾಸ ಆದ ಕಾರಣ, ಮತ್ತು ಎಳ್ಳಿನ ನೀರನ್ನು ಸಹ ಕುಡಿಯೋ ಹಾಗಿಲ್ಲ. ಅದನ್ನು ದ್ವಾದಶಿ ದಿವಸ ಮಾಡ್ಕೋಬೋದು. ಹೀಗೆ ಆರು ವಿಧದಲ್ಲಿ ಎಳ್ಳನ್ನು ನಾವು ಉಪಯೋಗಿಸ್ಬೇಕು ಅಂತ ಹೇಳ್ತಾರೆ ನಾಳೆಯ ದಿವಸ. ಹಾಗಾಗಿ ತುಂಬ ವಿಶೇಷವಾದ ಏಕಾದಶಿ ಅಂತ ಹೇಳ್ತೀನಿ. ನಾವು ಮಾಡಿರ್ತಕ್ಕಂಥ ಪಾಪಗಳನ್ನೆಲ್ಲ ಕಳೆದುಕೊಳ್ಳಿಕ್ಕೆ ಇರ್ತಕ್ಕಂಥ ಒಂದು ಅವಕಾಶ ಅಂತ ಹೇಳ್ಬೋದು. ಇನ್ನು ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಹೇಳುವಂಥ ಕಥೆಯನ್ನು ಕೇಳೋಣಂತೆ.
ಹಿಂದೆ ಒಬ್ಬಳು ಬ್ರಾಹ್ಮಣ ಸ್ತ್ರೀ ಇರ್ತಾಳೆ. ಅವಳು ಸಾಕಷ್ಟು ಧರ್ಮ ನಿಷ್ಠೆ ಇದನ್ನೆಲ್ಲ ನಡೆಸ್ಕೊಂಡು ಬರ್ತಾ ಇರ್ತಾಳೆ. ಅಂದರೆ ದಾನ ಧರ್ಮ ಎಲ್ಲವನ್ನು ಮಾಡ್ತಾ ಇರ್ತಾಳೆ, ಒಳ್ಳೊಳ್ಳೆ ಪೂಜೆಗಳನ್ನು ಮಾಡ್ತಾ ಇರ್ತಾಳೆ, ಮತ್ತು ಒಳ್ಳೊಳ್ಳೆ ಪುಣ್ಯ ಕಾರ್ಯಗಳನ್ನು ಮಾಡ್ತಾ ಇರ್ತಾಳೆ. ತಾನು ಕಷ್ಟದಲ್ಲಿದ್ದರೂ ಸಹ ಅದನ್ನು ಲೆಕ್ಕಿಸದೆ ಇನ್ನೊಬ್ಬರಿಗೆ ಸಹಾಯ ಮಾಡುವಂತಹ ಮನಸ್ಸು ಉಳ್ಳವಳು ಅಂತ ಹೇಳ್ಬೋದು. ಆದರೆ ಅವಳದ್ದು ಒಂದೇ ಒಂದು ಕೊರತೆ ಏನು ಅಂತಂದರೆ ಅನ್ನದಾನವನ್ನು ಮಾಡ್ತಾ ಇರೋದಿಲ್ಲ. ಅದನ್ನೊಂದು ಬಿಟ್ಟು ಬೇರೆ ಎಲ್ಲ ಮಾಡ್ತಾ ಇರ್ತಾಳೆ, ಆದರೆ ಅನ್ನದಾನವನ್ನೇ ಮಾಡ್ತಾ ಇರೋದಿಲ್ಲ. ಅದು ಒಂದೇ ಅವಳು ಮಾಡ್ತಕ್ಕಂತಹ ತಪ್ಪು. ಇದನ್ನು ಭಗವಂತ ಗಮನಿಸ್ತಾನೆ. ಇಷ್ಟೆಲ್ಲ ಮಾಡ್ತಾಳೆ ಇವಳು, ಯಾಕೆ ಅನ್ನದಾನವನ್ನು ಮಾಡೋದಿಲ್ಲಲ್ಲ, ನೋಡೋಣ ಅಂತ ಹೇಳಿಬಿಟ್ಟು ಭಗವಂತ ಸನ್ಯಾಸಿ ವೇಷವನ್ನು ಧರಿಸ್ಕೊಂಡು ಭಿಕ್ಷೆಗಾಗಿ ಅವಳ ಮನೆ ಹತ್ರ ಬರ್ತಾನೆ. ಭಿಕ್ಷೆಯನ್ನು ಬೇಡ್ತಾನೆ. ಅವಳು ಏನು ಮಾಡ್ತಾಳೆ, ಅವಳಿಗೆ ತುಂಬ ಸಿಟ್ಟು ಬರುತ್ತೆ. ಅಲ್ಲಿದ್ದಂತಹ ಮಣ್ಣಿನ ಒಂದು ಕರುಣೆಯನ್ನು ತಗೊಂಡು ಅವನ ಭಿಕ್ಷಾಪಾತ್ರೆಗೆ ಹಾಕ್ಬಿಡ್ತಾಳೆ. ಯಾರು ಸನ್ಯಾಸಿ ಬಂದಿರ್ತಾರಲ್ಲ ಭಗವಂತನ ವೇಷಧಾರಿ, ಆ ಸನ್ಯಾಸಿಗೆ ಮಣ್ಣಿನ ಹೆಂಟೆಯನ್ನು ಹಾಕ್ಬಿಡ್ತಾಳೆ. ಭಗವಂತ ಆಯಿತು, ನೀನು ಕೊಟ್ಟಿದೆಯಲ್ಲ, ಇದನ್ನು ನಾನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ನಿನಗೆ ನಾನು ಸ್ವರ್ಗಲೋಕವನ್ನು ಕರುಣಿಸ್ತೀನಿ, ಈಗಿಂದೀಗಲೇ ನೀನು ಜೀವಂತವಾಗಿ ಸ್ವರ್ಗಲೋಕವನ್ನು ಸೇರ್ಕೋ, ಅಲ್ಲಿ ನಿನಗೆ ವಿಜೃಂಭಣೆಯಿಂದ ಬದುಕುವಂತಹ ಒಂದು ಅನುಗ್ರಹವನ್ನು ನಾನು ಮಾಡ್ತೀನಿ ಅಂತ ಹೇಳಿ ಭಗವಂತ ವರವನ್ನು ಕೊಡ್ತಾನೆ. ಆಗ ಅವಳು ಅಲ್ಲಿಂದ ಸೀದಾ ಸ್ವರ್ಗಲೋಕಕ್ಕೆ ಹೋಗ್ತಾಳೆ. ಒಂದು ಪುಣ್ಯ ಇರುತ್ತೆ ಅವಳಿಗೆ, ಏನು ಅಂತಂದರೆ ಅವಳು ದಾನ ಧರ್ಮ ಎಲ್ಲ ಪುಣ್ಯ ಕಾರ್ಯಗಳನ್ನು ಮಾಡ್ತಾ ಇರ್ತಾಳೆ. ಅದು ಒಂದು ಫಲವಾಗಿಯೂ ಅವಳಿಗೆ ಸ್ವರ್ಗಲೋಕ ಪ್ರಾಪ್ತಿಯಾಗುತ್ತೆ. ಆಮೇಲೆ ಸ್ವರ್ಗಲೋಕಕ್ಕೆ ಹೋಗ್ತಾಳೆ. ಅಲ್ಲಿ ಒಂದು ಸುಂದರವಾದಂತಹ ಒಂದು ಮನೆ ಇರುತ್ತೆ ಅವಳಿಗಾಗಿ. ಆ ಮನೆಯೊಳಗೆ ಹೋಗ್ತಾಳೆ, ನೋಡ್ತಾಳೆ, ಅಲ್ಲಿ ಏನೇನೇನೇನೂ ಇರೋದಿಲ್ಲ. ಅಂದರೆ ಯಾವುದೇ ಒಂದು ಸಾಮಗ್ರಿಗಳು ಇರೋದಿಲ್ಲ, ಯಾರೂ ಇರೋದಿಲ್ಲ, ಖಾಲಿ ಮನೆ, ಏನೇನೂ ಇರೋದಿಲ್ಲ. ಅಂತಹ ಒಂದು ಸುಂದರವಾದ ಅರಮನೆ. ಅದನ್ನು ನೋಡಿ ಅವಳಿಗೆ ತುಂಬ ಕೋಪ ಬರುತ್ತೆ. ಇಲ್ಲೇನೂ ಇಲ್ವಲ್ಲ, ಒಂದು ಸಾಮಗ್ರಿನೂ ಇಲ್ಲ, ಹೇಗೆ ನಾನಿಲ್ಲಿ ಜೀವಿಸ್ಬೇಕು ಅಂತ ಹೇಳಿಬಿಟ್ಟು ತುಂಬ ಕೋಪ ಬಂದು ಅಲ್ಲಿಂದ ಸನ್ಯಾಸಿನ ಹುಡುಕೊಂಡು ಬರ್ತಾಳೆ. ಮತ್ತೆ ಬಂದು ಸನ್ಯಾಸಿನ ಕೇಳ್ತಾಳೆ, ಏನಿದು ನೀನು ಈ ಥರ ನನಗೆ ವರ ಕೊಟ್ಬಿಟ್ಟಿದ್ಯಾ, ಅಲ್ಲಿ ಸ್ವರ್ಗಲೋಕದಲ್ಲಿ ಅರಮನೆ ಇದೆ, ಆದರೆ ಯಾರೂ ಇಲ್ಲ, ಮತ್ತು ಅಲ್ಲಿ ಏನೂ ಸಾಮಗ್ರಿಗಳಿಲ್ಲ ನಾವು ನಾನು ಜೀವಿಸೋದಕ್ಕೆ, ಹೇಗೆ ನಾನಲ್ಲಿ ಜೀವನವನ್ನು ಮಾಡಬೇಕು ಅಂತ ಕೇಳ್ತಾಳೆ. ಆಗ ಆ ಸನ್ಯಾಸಿ ಹೇಳ್ತಾನೆ, ನೀನು ಆ ಮನೆಯೊಳಗಡೆ ಹೋಗು, ಬಾಗಿಲು ಹಾಕ್ಕೊಂಬಿಡು, ತೆಗೆಯೋದಕ್ಕೆ ಹೋಗಬೇಡ. ಅಲ್ಲಿಗೆ ದೇವತಾ ಸ್ತ್ರೀಯರು ಬರ್ತಾರೆ ನಿನ್ನನ್ನು ನೋಡಬೇಕು ಅಂತ ಹೇಳಿಬಿಟ್ಟು. ಆವಾಗ ನೀನು ಅವರ ಬಳಿ ಕೇಳು, ಷಡ್ತೀಲಾ ಏಕಾದಶಿಯ ಮಹತ್ವ ಏನು ಅಂತ ಕೇಳು. ಅವರು ಯಾರಾದರೂ ಒಬ್ಬರು ಷಡ್ತೀಲಾ ಏಕಾದಶಿಯ ಮಹತ್ವವನ್ನು ಹೇಳಿದ ಮೇಲೆ ಆಮೇಲೆ ನಿನಗೆ ಏನಾಗುತ್ತೆ ಅಂತ ನೀನೇ ಗಮನಿಸು ಅಂತ ಹೇಳ್ತಾರೆ.
ಆಗ ಸರಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟು ಹೋಗ್ತಾಳೆ. ಮತ್ತೆ ಅಲ್ಲೇ ಅರಮನೆಗೆ ಹೋಗ್ತಾಳೆ, ಸ್ವರ್ಗದ ಮನೆಗೆ. ಸ್ವರ್ಗದ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಬಾಗಿಲು ಹಾಕ್ಕೊಂಡು ಬಿಡ್ತಾಳೆ. ಅಲ್ಲಿಗೆ ಕೆಲವೊಬ್ಬ ದೇವತಾ ಸ್ತ್ರೀಯರು ಬರ್ತಾರೆ. ಆಗ ಈ ಬ್ರಾಹ್ಮಣ ಸ್ತ್ರೀ ದೇವತೆಯರನ್ನು ಕೇಳ್ತಾಳೆ, ಷಡ್ತಿಲಾ ಏಕಾದಶಿ ಅಂತಂದರೆ ಏನು, ಅದರ ಮಹತ್ವ ಏನು, ನನಗೆ ಹೇಳ್ರಿ, ಹಾಗಾದರೆ ನಾನು ಬಾಗಿಲನ್ನು ತೆಗಿತೀನಿ ಅಂತ ಹೇಳ್ತಾಳೆ. ಆವಾಗ ಅವರೆಲ್ಲ ಯೋಚನೆ ಮಾಡ್ತಾರೆ. ಅಲ್ಲಿ ಒಬ್ಬ ದೇವತೆ ಸ್ತ್ರೀ ಮಾತ್ರ ಹೇಳ್ತಾಳೆ ಷಡ್ತಿಲಾ ಏಕಾದಶಿಯ ಮಹತ್ವ ಏನು ಅಂತ ತಿಳಿಸ್ತಾಳೆ. ಆಮೇಲೆ ಈ ಬ್ರಾಹ್ಮಣ ಸ್ತ್ರೀ ಷಡ್ತಿಲಾ ಏಕಾದಶಿಯ ಮಹತ್ವವನ್ನು ತಿಳ್ಕೊತಾಳೆ. ಅದರ ನಂತರ ಆ ಮನೆಯಲ್ಲಿ ಎಲ್ಲ ವಸ್ತುಗಳು ಕಾಣಲಿಕ್ಕೆ ಶುರುವಾಗ್ತವೆ. ಅಂದರೆ ಷಡ್ತಿಲಾ ಏಕಾದಶಿಯ ಮಹತ್ವವನ್ನು ಕೇಳಿದರೆ ಸಾಕು ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಏಕಾದಶಿಯನ್ನು ಆಚರಣೆ ಮಾಡಿದರೆ ಎಷ್ಟು ಪುಣ್ಯ ಬರ್ಬೋದು ಸ್ನೇಹಿತರೆ. ಹಾಗಾಗಿ ಪ್ರತಿಯೊಂದು ಏಕಾದಶಿಗೂ ತನ್ನದೇ ಆದಂತಹ ಮಹತ್ವ ಇದೆ. ಅದರಲ್ಲೂ ಈ ಒಂದು ಮಾಘ ಸ್ನಾನವನ್ನು ಮಾಡ್ತಕ್ಕಂಥ ದಿನಗಳು ಇವಾಗ. ಈ ಮಾಸದಲ್ಲಿ ಮಾಡ್ತಕ್ಕಂಥ ಸ್ನಾನ, ದಾನ, ವ್ರತ ಎಲ್ಲದಕ್ಕೂ ಮಹತ್ವ ಇದೆ. ಸ್ನಾನವನ್ನು ಮಾಡಿದ್ರೆ ಪುಣ್ಯ ಅಂತ ಹೇಳ್ತಾರೆ. ನಕ್ಷತ್ರಗಳು ಇರುವಾಗಲೇ ಸ್ನಾನವನ್ನು ಮಾಡಿದರೆ ಅದು ಮಹಾಪುಣ್ಯ. ಮತ್ತು ನಕ್ಷತ್ರಗಳು ಕಾಣಿಸದೇ ಇದ್ರೂ ಸೂರ್ಯ ಉದಯ ಆಗಲಿಲ್ಲ, ಕತ್ಲಿತ್ತು, ಆವಾಗ ಸ್ನಾನ ಮಾಡಿದರೆ ಮಧ್ಯಮ. ಮತ್ತು ಸೂರ್ಯ ಉದಯ ಆದಮೇಲೆ ಮಾಡುವಂಥ ಸ್ನಾನ ಅಧಮ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ಒಂದು ಮಹತ್ವದ ಒಂದು ಮಾಸ ಅಂತ ಹೇಳ್ಬೋದು. ಪೂಜೆಗಳು ಮಾಡ್ಕೊಳ್ಳೋದಕ್ಕೆ, ದಾನ ಧರ್ಮ, ಈ ಒಂದು ಏಕಾದಶಿಗೆ ಛತ್ರಿ, ಚಪ್ಪಲಿ ಈ ಥರದ ದಾನ ಮಾಡೋದು ತುಂಬ ಶ್ರೇಷ್ಠ. ಮತ್ತು ಹತ್ತಿಯಿಂದ ಮಾಡಿರ್ತಕ್ಕಂಥ ವಸ್ತ್ರದಾನ ವಿಶೇಷ ಮಹತ್ವ ಇದೆ. ಈ ಒಂದು ಷಡ್ತಿಲಾ ಏಕಾದಶಿಯನ್ನು ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ, ಇನ್ನು ಭಾನುವಾರ ಇಪ್ಪತ್ತಾರನೇ ತಾರೀಕು ದ್ವಾದಶಿ ಇದೆ. ಪಾರಣೆಯ ಸಮಯ ಆರು ನಲವತ್ತೈದರಿಂದ ಏಳು ಗಂಟೆ ತನಕ ಅಂತ ಹೇಳ್ಬೋದು. ಅಂದರೆ ಏಳು ಗಂಟೆ ಮೇಲೂ ಸಹ ನೀವು ಊಟವನ್ನು ಮಾಡ್ಬೋದು. ಸೂರ್ಯೋದಯದ ನಂತರ ಭೋಜನವನ್ನು ಮಾಡಬೇಕಾಗುತ್ತೆ. ಈ ಒಂದು ಏಕಾದಶಿಯನ್ನು ನಾವು ಮಾಧವರೂಪಿ ನಾರಾಯಣನಿಗೆ ಅರ್ಪಣೆಯನ್ನು ಮಾಡ್ತಾ ಎಲ್ಲರೂ ಭಕ್ತಿಯಿಂದ ಷಡ್ತಿಲಾ ಏಕಾದಶಿಯನ್ನು ಆಚರಣೆಯನ್ನು ಮಾಡಿರಿ. ಎಳ್ಳನ್ನು ಆರು ಬಗೆಯಲ್ಲಿ ಉಪಯೋಗವನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.